ಅಂಚೆ ಇಲಾಖೆಯ ಪತ್ರ ಬರೆಯುವ ಸ್ಪರ್ಧೆ, 25,000 ಗೆಲ್ಲುವ ಅವಕಾಶ.
ನಿಮಗೆ ಪತ್ರ ಬರೆಯುವ ಹವ್ಯಾಸ ಇದೆಯೇ? ಡಿಜಿಟಲ್ ಯುಗದಲ್ಲಿಯೂ ಪತ್ರ ಬರೆಯುವ ಸಂತೋಷವನ್ನು ಅನುಭವಿಸುತ್ತೀರಾ? ಹಾಗಿದ್ದರೆ ಭಾರತೀಯ ಅಂಚೆ ಇಲಾಖೆಯ ರಾಜ್ಯ ಮಟ್ಟದ ಪತ್ರ ಬರೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಿ 25,000 ರೂಪಾಯಿ ನಗದು ಬಹುಮಾನ ಗೆಲ್ಲುವ ಅವಕಾಶವನ್ನು ಬಿಟ್ಟುಕೊಡಬೇಡಿ. ಸ್ಪರ್ಧೆಯಲ್ಲಿ ಭಾಗವಹಿಸಲು ಮೊದಲಿಗೆ ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡಿ. ಇನ್ಲ್ಯಾಂಡ್ ಲೆಟರ್ ಕಾರ್ಡ್ ILC ಅಥವಾ ಎನ್ವಲಪ್ ಖರೀದಿಸಿ. ಪತ್ರ ಬರೆಯಿರಿ. ನಿಮ್ಮ ಪತ್ರವನ್ನು ಕನ್ನಡ, ಹಿಂದಿ ಅಥವಾ ಇಂಗ್ಲಿಷ್ ಭಾಷೆಯಲ್ಲಿ ಬರೆಯಬಹುದು. ವಿಷಯ: The joy of writing, importance of letters in digital age. ಪದಗಳ ಮಿತಿ: ಇನ್ಲ್ಯಾಂಡ್ ಲೆಟರ್ ಕಾರ್ಡ್ 500 ಪದಗಳ ಮಿತಿ. ಎನ್ವಲಪ್ A4 ಹಾಳೆಯಲ್ಲಿ 1000 ಪದಗಳ ಮಿತಿಯೊಳಗೆ ಬರೆಯಿರಿ. ವಿಳಾಸ: ಇಂದ ನಿಮ್ಮ ಹೆಸರು, ನಿಮ್ಮ ಪೂರ್ಣ ವಿಳಾಸ, ಮೊಬೈಲ್ ಸಂಖ್ಯೆ ಹಾಗೂ ನಿಮ್ಮ ಜನ್ಮ ದಿನಾಂಕ.
Senior Superintendent, Superintendent of Post Offices. Entry for dhaiakhar 2024 to 25. OOSSPOs, number 123. First floor, Yadavagiri PO. Mysore 570020. Contact number 08212417300. Click link for to know your sender address.
ಬರೆದ ಪತ್ರವನ್ನು ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಬರೆದ ವಿಳಾಸಕ್ಕೆ ಡಿಸೆಂಬರ್ 14ರ ಒಳಗೆ ಪತ್ರ ತಲುಪುವಂತೆ ಕಳುಹಿಸಿ. ವಿಭಾಗಗಳು: 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು, 18 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು. ಬಹುಮಾನಗಳು: ರಾಜ್ಯ ಮಟ್ಟ. ಪ್ರತಿ ವಿಭಾಗದಲ್ಲಿ ಮೊದಲ ಬಹುಮಾನ ರು. 25,000, ಎರಡನೇ ಬಹುಮಾನ ರು. 10,000, ಮೂರನೇ ಬಹುಮಾನ ರು. 5000. ರಾಷ್ಟ್ರೀಯ ಮಟ್ಟ. ಪ್ರತಿ ವಿಭಾಗದಲ್ಲಿ ಮೊದಲ ಬಹುಮಾನ ರು. 50,000, ಎರಡನೇ ಬಹುಮಾನ ರು. 25,000, ಮೂರನೇ ಬಹುಮಾನ ರು. 10,000. ಹೆಚ್ಚಿನ ಮಾಹಿತಿ: ವೆಬ್ಸೈಟ್ OO karnatakapost.gov.in. ಸಂಪರ್ಕ: ಜಿಲ್ಲಾ ಅಂಚೆ ಅಧೀಕ್ಷಕರ ಕಚೇರಿ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ನೀವು ನಿಮ್ಮ ಸೃಜನಶೀಲತೆಯನ್ನು ಬಳಸಿಕೊಂಡು ಒಂದು ಅನನ್ಯ ಪತ್ರವನ್ನು ಬರೆಯಬೇಕು. ನಿಮ್ಮ ಪತ್ರವು ಡಿಜಿಟಲ್ ಯುಗದಲ್ಲಿ ಬರವಣಿಗೆಯ ಮಹತ್ವವನ್ನು ಪ್ರತಿಬಿಂಬಿಸಬೇಕು. ಗಮನಿಸಿ, ಈ ಮಾಹಿತಿಯನ್ನು ಒದಗಿಸಿದ ಪತ್ರಿಕಾ ಪ್ರಕಟಣೆಯ ಆಧಾರದ ಮೇಲೆ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಅಂಚೆ ಇಲಾಖೆಯ ಅಧಿಕೃತ ವೆಬ್ಸೈಟ್ ಅನ್ನು ಪರಿಶೀಲಿಸಿ. ನಿಮಗೆ ಇನ್ನೇನಾದರೂ ಸಹಾಯ ಬೇಕಿದ್ದರೆ ದಯವಿಟ್ಟು ಕೇಳಿ. ಮಾಹಿತಿ ಇಷ್ಟವಾಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.